ಸೀಟುಗಳು ಸಹಿತ ನಾವು ಮಾಡಿಲ್ಲ. ಎಲ್ಲ ಭಕ್ತರು ಏನು ಕೊಡ್ತಾರೆ ಅದನ್ನು ಕೂಡಿಸೇ ಮಾಡ್ತೀವಿ ಹೊರತಾಗಿ ಅದಕ್ಕಾದಂಥ ಆಸ್ತಿನೂ ಯಾವುದು ನಮಗಿಲ್ಲ. ನಮ್ಮ ಆಸ್ತಿ ಏನಪ್ಪ ಅಂದ್ರೆ ಮಹಾರಾಜರ ನಮ್ಮ ಆಸ್ತಿ ಈಗ ಎಲ್ಲರಿಗೂ. ಅಂಥ ಒಂದು ಭಾವದಿಂದ ಇವತ್ತಿನ ದಿವಸ ಈ 3 ದಿವಸದ ಕಾರ್ಯಕ್ರಮ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು. ಮಹಾರಾಜರಿಗೆ ಇದೊಂದೆಲ್ಲ ಜಗತ್ತಿಗೆ ಗುರುತಾಗಲಿ, ಭಾಳ ಜನರಿಗೆ ಭಕ್ತಿ ಅಂದ್ರೆ ಏನು, ಯಾಕಂದ್ರೆ ಈ ಸಂಪ್ರದಾಯ ಇರುವುದೇ ಭಕ್ತಿ ಸಂಪ್ರದಾಯ. ಶಿಷ್ಯರು ರಾಮರಾವ್ ಮಹಾರಾಜರು ಅಂಥೇಳಿ ಅವರು ನಮ್ಮ ಗುರುಗಳು, ನಮ್ಮ ಮಹಾರಾಜರ ಗುರುಗಳು ಅವರು. ಅವ್ರು ಏನು ಆದೇಶದಂಗೆ ಏನಿತ್ತು ಅವ್ರು ತಾವು ಹುಟ್ಟು ಅರಿವಿ ಮೇಲೆ ಬಸ್ ಮಾಡಿದಂಥ ಆ ಸ್ಥಳ ಅದು. ಅದನ್ನು ಆರಿಸ್ಕೊಂಡು ಮುಂದೆ ಅದು ಜ್ಞಾನಿಗಳಿಗೆ ಗುರುತಾಗುವಂಥದ್ದು. ನಮ್ಮ ಊರಿಗೆಲ್ಲ ಅಡ್ಡಾಡಿ ಎಲ್ಲ ಮಂಡಳಿನ ಕೂಡಿಸ್ಕೊಂಡು ಆಮೇಲೆ ಮುಖ್ಯ ಮಠದ್ದು ಏನು ಮಾಡಿದ್ರು ಮಹಾರಾಜರು ಅಂದರೆ ಯಾವ ಜಾತಿಗಳನ್ನು ಹಿಡೀಲಿಲ್ಲ. ನಾವು ಈಗಾದರೂ ಸಹಿತ ಒಟ್ಟಿಗೆನ ಕೂಡಿಯೇ ಕಾರ್ಯಕ್ರಮ ಮಾಡ್ತೀವಿ ಹೊರತಾಗಿ. ಮತ್ತು ವಿಶೇಷ ನಮಗೆ ಮಹಾರಾಜರು ಏನು ಕಲಿಸಿದ್ರು ಅಂದ್ರೆ ಯಾರು ನಾವೇ, ಕಸ ಹುಡುಗರು ನಾವೇ, ಆಮೇಲೆ ಪೂರ್ಣ ಆಮೇಲೆ ಪ್ರವಚನ ಮಾಡೋರು ನಾವೇ, ಕೀರ್ತನೆ ಮಾಡೋರು. ಒಂದು ಇಚ್ಛಾ ಇತ್ತು, ಆ ಇಚ್ಛೆ ಇವತ್ತಿನವರೆಗೂ ನಡೆದು. ಯಾಕಂದ್ರೆ ಒಂದು 5 ವರ್ಷ 6 ವರ್ಷದ ಹುಡುಗರು ನಮ್ಮಲ್ಲಿ ಹಾಡ್ತಾವೆ. ಆ ಹುಡುಗರು ಸಹಿತ ಕೂತ್ಕೊಂಡು ಅಂದ್ರೆ ಅಷ್ಟ ಒಂದು ಸಂಸ್ಕಾರ ಮಹಾರಾಜರು ನಮಗೆಲ್ಲ ಕೊಟ್ಟರಲ್ಲ. ಇವತ್ತು ಎಷ್ಟು ಅವ್ರು ಮಾಡಿದಂಥ ಉಪಕಾರದಿಂದ ಸಾವಿರಾರು ಅದ್ಯಾವುದು ರೀ ಮಾರ್ಗ ಅಂತ ಅನ್ನುವಂಥ ಪರಿಸ್ಥಿತಿ ನಮಗೆಲ್ಲರಿಗೂ ಗುರ್ತಿದೆ. ಈಗ ನೀವು TV ಇದು ಮಾಧ್ಯಮದಾಗೆಲ್ಲ ನೋಡಿದ್ರಂದ್ರೆ ಅಧ್ಯಾತ್ಮ ತೊಗೊಂಡು ಏನು ಮಾಡೋದು ರೀ, ನಮಗೆ ಮುಖ್ಯ ಇರೋದು ಗುರಿ ಏನಂದ್ರೆ ದುಡ್ಡನ್ನು ನಮ್ಮ ಗುರಿ ಅನ್ನೋಂಥ ಇಂಥ ಇದ್ರೊಳಗೂ ಸಹಿತ ಪರಿಸ್ಥಿತಿ ಒಳಗೆ ಇವತ್ತು ನಮ್ಮ ಮಂದಿ ಎಲ್ಲ ಬೆನ್ನು ಹತ್ಯಾರಲ್ಲ. ಮಹಾರಾಜರ ದೇಹ ಬಿಟ್ಟು 50 ವರ್ಷ ಆದರೂ ಸಹಿತ ಇವತ್ತಿಗೂ ಮಹಾರಾಜರ ಹೆಸರು ತೆಗೆದ್ರೆ ಕಣ್ಣ ನೀರು ಬರ್ತಾವೆ ನಮಗೆಲ್ಲರಿಗೂ. ಯಾಕಂದ್ರೆ ಅಂಥ ಉಪಕಾರ ನಮಗೇನು ಹೊಲ ಕೊಟ್ಟಿಲ್ಲ, ನಮಗೇನು ಮನೆ ಕೊಟ್ಟಿಲ್ಲ, ಏನು ದುಡ್ಡು ಕೊಟ್ಟಿಲ್ಲ ಮಹಾರಾಜರ ಕರೆ ಸಂಸ್ಕಾರ ಕೊಟ್ಟರಲ್ಲ, ನಮ್ಮ ಜಗತ್ತಿನಾಗ ಹೆಂಗೆ ಬಾಳ್ಬೇಕು ಅನ್ನುವಂಥದ್ದು ಕೊಟ್ಟರಲ್ಲ, ಇದೇ ವಿಶೇಷವಾದಂಥ ನಮ್ಮ ಮಹಾರಾಜರು ಕೊಟ್ಟಂಥ ಕೊಡುಗೆ. ಅಂಥದ್ರಿಂದ ಎಲ್ಲ ಸಂಸಾರಗಳು ಎಲ್ಲ ನಮ್ಮ ಮಕ್ಕಳಾಗಲಿ ಮರಿಮಕ್ಕಳಾಗಲಿ, ಅದಕ್ಕೆ ಮಹಾರಾಜರದ್ದು ಏನು ನಮ್ಗೆ ಆಶೀರ್ವಾದ ಏನಿತ್ತಂದ್ರೆ ಉತ್ತರೋತ್ತರ ಕಲ್ಯಾಣ ಆಗಲಪ್ಪ ಅಂತಿದ್ರು ನಮ್ಮ ಮಹಾರಾಜರು. ನಾವಲ್ಲ, ನಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳು ಸಹಿತ ಅದ್ರಾಗ ಬರಲಿ, ಇದ್ರಾಗ ಸೇರಲಿ, ಈ ಕಾರ್ಯಕ್ರಮದಾಗ ಇರಲಿ, ಅವರು ಈ ಭಕ್ತಿ ಮಾರ್ಗದಾಗ ಅವ್ರು ನಡ್ಕೊಂಡು ಹೋಗಲಿ. ಸ್ವಲ್ಪ ಮನುಷ್ಯರಾಗಿರೋ ಬಾಳ್ಲಿಕ್ಕೆ ಸಹಿತ ಅವಕಾಶ ಮಾಡಿ ಏನಾರ ಕೊಟ್ಟಿದ್ರು ಅಂದ್ರೆ ಇವತ್ತು ನಮ್ಮ ಮಹಾರಾಜರು ಕೊಟ್ಟಾರ. ನಮ್ಮ ರಂಗರಾವ್ ಮಹಾರಾಜರ ನೆನೆಸಲಾರ್ದೆ ಇವತ್ತು ಎಲ್ಲ ಇಲ್ಲಿ ಫಸ್ಟ್ ನಮಗೆ ಅದ್ರ ಸಂಸ್ಕಾರ ಕಲಿಸ್ಯಾರ ಅಂದ್ರೆ ಒಂದು ಬಾಳೆಹಣ್ಣು ಮನೆಗೆ ಒಂದು ತಂದರೂ ಸಹಿತ ಮಹಾರಾಜರ ಮುಂದೆ ಇಟ್ಟ ತಿಂತೀವಿ ನಾವು. ಒಂದು ಏನು ಪ್ರಸಾದ ಮಾಡಿದ್ರು ಅವ್ರ ಮುಂದೆ ಇಟ್ಟು ತಿಂತೀವಿ. ಅಂದ್ರೆ ಏನು ಮಾಡಿದ್ರು ಅದು ಪ್ರಸಾದ ಆಗ್ತದಲ್ಲ. ಪ್ರಸಾದದಿಂದ ಏನಾಗ್ತದಪ್ಪ ಅಂದ್ರೆ ನಿಮ್ಮ ಮನುಷ್ಯರ ಬದಲಾವಣೆ ಏನಾಗ್ತದೆ ಅಂದ್ರೆ ಸಂಸ್ಕಾರ ಬರ್ತದೆ, ಮತ್ತೊಬ್ರ ಕಷ್ಟಗಳು ನಮ್ಗೆ ತಿಳಿತಾವೆ. ನಿಮ್ಗೊಬ್ರಿಗೆ ತೊಂದರೆ ಆದ್ರೆ ನಾವು ಅದರಲ್ಲಿ ಭಾಗವಹಿಸ್ಬೇಕು ಅನ್ನೋಂಥ ಭಾವವನ್ನು ಕೊಟ್ಟಾರಲ್ಲ, ಇದು ನಮ್ಮ ಮಹಾರಾಜರು ಕೊಟ್ಟಂಥ ನಮಗೊಂದು ಉಡುಗೊರೆ ಅಂತಂದ್ರು ಅಡ್ಡಿಲ್ಲ. ಈ ಜಗತ್ತಿನ ಇಂಥ 2025ರಾಗ ನಮಗೆ ಮಹಾರಾಜರು ಮಾಡಿದ ಉಪಕಾರ ಸ್ಮರಣೆ ಮಾಡುವಂಥ ದಿವಸ ನಮಗೀಗ ಬಂದದ. ಅದಕ್ಕೆಲ್ಲರೂ ಕೂಡ ತೀರ್ಮಾನ ಮಾಡಿ 50 ವರ್ಷದ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋದು, ದೊಡ್ಡ ದೊಡ್ಡ ಅತಿಥಿಗಳನ್ನು ಕರೆಸೋಣ ಅಂತ ಹೇಳಿ ಮಾಡಿಕೊಂಡು ಅದಕ್ಕೆ ನಾನು ಅದ್ರ ಕಾರ್ಯಕ್ರಮದ ಅಷ್ಟೇ ಹೇಳ್ತೀನಿ ಈಗ ನಿಮಗೆ. ಯಾಕೆ 6ನೇ ತಾರೀಕಿಗೆ ಮೊದಲೇ ದಿವಸ ಬೃಹತ್ತಾಕಾರವಾದ ದಿಂಡಿ ಕಾರ್ಯಕ್ರಮ ಇಟ್ಕೊಂಡಿವಿ. ಈ ರೋಡಿನಿಂದ ನಮ್ಮ ಮಹಾದ್ವಾರ ಇದೆ, ಮಹಾದ್ವಾರದಿಂದ ಮಹಾರಾಜರ ಬೆಳ್ಳಿ ಮೂರ್ತಿ ಮಾಡಿಸೀವಿ. ಒಟ್ಟಾರೆ ನಿಮಗೆ ಏನು ನಾವು ಮಾಡಿದರೂ ಸಹಿತ ಎಲ್ಲರೂ ಕಾಂಟ್ರಿಬ್ಯೂಷನ್ ಆಗಿ ಮಾಡ್ತೀವಿ. ಯಾರು ಕೊಟ್ಟಾರಂತೂ ನಮ್ಗೆ ಗುರ್ತಿಲ್ಲ. ಇವತ್ತಿನ ದಿವಸ ಲಕ್ಷ ಗಟ್ಟಲೆನೂ ಕೊಟ್ಟಾರೆ, 10 ರೂಪಾಯಿನೂ ಕೊಟ್ಟಾರೆ, 5 ರೂಪಾಯಿನೂ ಕೊಟ್ಟಾರೆ, ಏನೂ ಕೊಡಲಾರ್ದವರು ಇದ್ದಾರೆ. ಎಲ್ಲರೂ ಒಂದೇ ನಮ್ಮಲ್ಲಿ. ಲಕ್ಷ ಕೊಟ್ಟವ್ರು ಅಂದ್ರೆ ಏನು ಮ್ಯಾಲಿಲ್ಲ, ಕೊಡಲಾರ್ದವ್ರು ಕೆಳಗೇನಿಲ್ಲ. ಮಹಾರಾಜರು ಮಾಡಿದ್ದ ಅದನ್ನೇ ಮಾಡ್ತಿದ್ರು. ನೀವು ರೊಕ್ಕ 5 ರೂಪಾಯಿ ಕೊಡೋದು ಮಠಕ್ಕೆ ಬಿಟ್ಟರು ಚಿಂತಿಲ್ಲ, ಸಪ್ತಾಹಕ್ಕೆ ಮಾತ್ರ ಬರಲಾರ್ದ ಇರಬಾರ್ದಪ್ಪ ಅಂತ ಕೈ ಮುಗಿದು ಮಹಾರಾಜರು ಹೇಳ್ತಿದ್ರು. ಅಂಥ ಒಂದು ಈ ಸಂಪ್ರದಾಯದಾಗ ನಾವು ಇದ್ದೀವಿ ಅನ್ನೋದೇ ಒಂದು ನಮ್ಮ ಜಗತ್ತಿನಾಗ ಏನಪ್ಪ ಅಂದ್ರೆ ನಾವು ಬಂದದ್ದು ಸಾರ್ಥಕತೆ ಅನಿಸುವಂಥ ಜೀವನ ನಮಗೆಲ್ಲರೂ ಮಾಡಿಕೊಟ್ಟಾರೆ ಮಹಾರಾಜರು, ಅದೇ ದೊಡ್ಡದು. ಅದಕ್ಕೆ 6ನೇ ತಾರೀಕಿಗೆ ನಮ್ಮ ಮಹಾರಾಜರು ಬೆಳ್ಳಿ ಮೂರ್ತಿ ಮಾಡಿಸೀವಿ, ನಮ್ಮ ಮಹಾರಾಜರ ಗುರುಗಳು ರಾಮರಾವ್ ಮಹಾರಾಜರು ಬೆಳ್ಳಿ ಮೂರ್ತಿ ಮಾಡಿಸೀವಿ. ಅವೆರಡೂ ಮೂರ್ತಿಯನ್ನು ಸಾರೋಟದಾಗ ಏನು ಎದುರಾಗಿರ್ತಲ್ಲ ದೊಡ್ಡದೊಂದು ಮಂಟಪದ ಇದರಲ್ಲಿ ಮೆರವಣಿಗೆ ಮಾಡಿಕೊಂಡು ಸುಮಾರು 100 ಜನ ವಾರ್ಕರಿಯಿಂದ ಜಮಖಂಡಿ ಹುಡುಗರು ಬರ್ತಾವೆ. 50 ಮೃದಂಗ, 50 ತಾಳಕರಿ ಮಂದಿ, 250 ಕುಂಭ, ಆಮೇಲೆ ನಮ್ಮ ಮಂಡಳಿ ಎಲ್ಲರೂ ಕೂಡಿ 2.5 ಕಿಲೋಮೀಟ್ರ್ ಅಂದಾಜು ನನಗೆ ಎಲ್ಲ ಊರಿಗೆ ಹೋಗಿ ಮುಟ್ತು ಅನ್ನೋಂಥ ಪರಿಸ್ಥಿತಿ ನಮಗಿದೆ ಈಗ. ಅಷ್ಟೊಂದು ಜನ ಅದಕ್ಕೆ ಸೇರ್ತಾರೆ. ಹೊರಗಡೆಯಿಂದ ಎಲ್ಲ ಕಡೆ ನಮ್ಮ ಮಹಾರಾಷ್ಟ್ರ ಶಿಷ್ಯರು ಹೈದರಾಬಾದ್ರಾಗ ಇದ್ದಾರೆ, ಆಸ್ಟ್ರೇಲಿಯಾದಾಗೂ ಇದ್ದಾರೆ, ಕೆನಡಾದಾಗೂ ಇದ್ದಾರೆ, ಆಮೇಲೆ ಬೆಂಗಳೂರಾಗೂ ಇದ್ದಾರೆ, ಹುಬ್ಬಳ್ಳಿಯಾಗೂ ಇದ್ದಾರೆ, ಬೆಳಗಾವಿ ಸಾಕಷ್ಟು ಇದರಲ್ಲಿ ನಗರದಲ್ಲಿ ಇದ್ದರೂ ಸಹಿತ ಎಲ್ಲನೂ ಬಿಟ್ಟು ಈ ಸಲ ಈಗ ಎಲ್ಲರೂ ಧಾವಿಸ್ಕೊಂಡು ಇತ್ಲ ಬರ್ಲಿಕ್ಕತ್ತಾರೆ. 6ನೇ ತಾರೀಕಿಗೆ ನಮ್ಗೆ ನೋಡಿದ್ರೆ ಏನು ಅನಿಸ್ತದಪ್ಪ ಅಂತಂದ್ರೆ ಅದೊಂದು ಭೂ ಕೈಲಾಸನಂದ್ರೂ ಅಡ್ಡಿ ಇಲ್ಲ, ವೈಕುಂಠ ಅಂದ್ರೂ ಅಡ್ಡಿ ಇಲ್ಲ, ಅಂಥದ್ದೊಂದು ತಯಾರು ಮಾಡೀವಿ. ನಾವು ಬಂದ ಭಕ್ತರಿಗೆ ತಮ್ಮಂಥವ್ರು ಯಾರೂ ಬಂದರೂ ಸಹಿತ ಯಾವುದೂ ಅನಾನುಕೂಲ ಆಗಲಾರ್ದಂಗೆ ಎಲ್ಲ ವ್ಯವಸ್ಥೆಗಳನ್ನು ಸಹಿತ ಸಾಧ್ಯವಾದಷ್ಟು ಎಲ್ಲ ವ್ಯವಸ್ಥೆಗಳು, ಯಾಕೆ ಸಣ್ಣ ಹಳ್ಳಿ ಎಲ್ಲ ಕಡೆಯೂ ವ್ಯವಸ್ಥೆ ಮಾಡಿಕೊಂಡು ಬಂದ ಭಕ್ತರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋಂಥ ವ್ಯವಸ್ಥೆ ಮಾಡೀವಿ. ಪ್ರಸಾದ ವ್ಯವಸ್ಥೆಯೂ ಸಾಕಷ್ಟು 16 ತಾಸು ಪ್ರಸಾದ ಕೊಡುವಂಥ ವ್ಯವಸ್ಥೆ ಮಾಡೀವಿ. ಮಾಡೋರೆಲ್ಲ ನಮ್ಮವರು ಮಾಡ್ತಾರೆ. ಅದಕ್ಕೆ ನಮ್ಮ ಎಲ್ಲ ಜನರದ್ದು ಏನು ವಿಚಾರ ಅಂದ್ರೆ ಬಂದವ್ರಿಗೆ ಯಾರಿಗೂ ತೊಂದರೆ ಆಗಿರಬಾರ್ದು, ಬಂದು ಆ ಕಾರ್ಯಕ್ರಮದಾಗ ಆನಂದದಿಂದ ನೋಡ್ಕೊಂಡು ಹೋದರೆ ನಮಗೆ ಸಾರ್ಥಕತೆ ಆಗ್ತದೆ ಅಂತೇಳಿ ನಾವು ಅಂದ್ಕೊಂಡಿವಿ. 6ನೇ ತಾರೀಕಿಗೆ ದಿಂಡಿ 11-12 ಗಂಟೆಗೆ ಹೋಯ್ತಂದ್ರೆ ಮುಂದೆ ಒಬ್ಬರು ಸಿದ್ದಾಪುರದ ಹತ್ರ ಒಬ್ಬರು ಬ್ರಹ್ಮಾನಂದ ಭಾರತಿ ಮಹಾಸ್ವಾಮಿಗಳು ಅಂತೇಳಿ ಬರ್ತಾ ಇದ್ದಾರೆ. ಅವ್ರಿಗೆ ಹೋಗಿ ಹೇಳಿ ಆಹ್ವಾನ ಕೊಟ್ಟಿವಿ. ಅವ್ರು 6ನೇ ತಾರೀಕಿಗೆ ಆ ಟೈಮಿಗೆ ಬಂದ ಮೇಲೆ ನಮ್ಮ ಆಧಾರ ಗ್ರಂಥ ನಮಗೆ ಏನು ಬಂದದಪ್ಪ ಅಂದ್ರೆ ದಾಸಬೋಧ ಅಂಥೇಳಿ ತಮ್ಗೆ ಗುರ್ತಿದ್ರು ಕೆಲವು ಮಂದಿ ಇರ್ಬೋದು, ಕೆಲವು ಮಂದಿ ಇರಲಿಕ್ಕಿಲ್ಲ. ದಾಸಬೋಧ ಅಂತಂದ್ರೆ ಇದನ್ನು ಶಿವಾಜಿ ಮಹಾರಾಜರ ಗುರುಗಳು ಸಮರ್ಥ ರಾಮದಾಸ್ ಮಹಾರಾಜರು ಬರೆದಂಥ ಗ್ರಂಥ ಅದು. ಅದು ನಮಗೆ ಆಧಾರ. ಅದು ನಾವೆಲ್ಲಿ ಹೋದರೂ ಸಹಿತ 3 ದಿವಸ ಪಾರಾಯಣ ಮಾಡ್ತೀವಿ, 3 ದಿವಸ ಸತತವಾಗಿ ಅದನ್ನು ಓದ್ತೀವಿ. ಸುಮಾರು 7,500 ಓದಿ ಅದ್ರ ಅದ್ರಾಗ ಅಷ್ಟು ದೊಡ್ಡ ಗ್ರಂಥ ಅದು. ಅದನ್ನು ನಾವು ಪಾರಾಯಣ ಮಾಡ್ತೀವಿ. ಅದ್ರಂಗೆ ನಮ್ಮ ಮಹಾರಾಜರು ನಡ್ಕೊಂಡು ಹೋದರು. ಈಗ ವಾಲ್ಮೀಕಿಯವ್ರು ಹೆಂಗೆ ರಾಮಾಯಣ ಬರೆದ ಮೇಲೆ ರಾಮ ನಡಿಬೇಕಾಯಿತು, ರಾಮ ಹೆಂಗೆ ನಡ್ಕೊಂಡ ದಾಸಬೋಧ ಆದಮೇಲೆ ಅದರಂಗೆ ಏನು ನಡ್ಕೊಂಡಿದ್ರು ಅಂದ್ರೆ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರು ನಡೆದ್ರು. ಪ್ರತಿಯೊಂದು ಶಬ್ದಕ್ಕೆ ಸಹಿತ ಅದರಂಗೇನೆ ನಡ್ಕೊಂಡ್ರು. ಆ ದಾಸಬೋಧ ಪಾರಾಯಣ ಆದಮೇಲೆ ಬಂದಂಥ ಯತಿಗಳಿಂದ ಪ್ರವಚನ ಆಗ್ತದೆ. ಪ್ರವಚನ ಆದಮೇಲೆ ಪ್ರಸಾದ, ಪ್ರಸಾದ ಆದಮೇಲೆ ಸಂಜೆಗೆ ಮತ್ತೊಬ್ಬರು ಅತಿಥಿಗಳು ಬರ್ತಾರೆ ಸಾಯಂಕಾಲ ಮತ್ತು ನಮ್ಮ ಕಾರ್ಯಕ್ರಮ. ಹಿಂಗೆ ರಾತ್ರಿ 6 ಗಂಟೆ, 6ನೇ ತಾರೀಕಿಗೆ 2 ಗಂಟೆವರೆಗೂ ಸಹಿತ ಅವಿವಾಹಿತವಾಗಿ ಯಾರಿಗೂ ವಿಶ್ರಾಂತಿ ಇರಲಾರ್ದಷ್ಟು, ವಿಶ್ರಾಂತಿ ಅನ್ನೋದಕ್ಕಿಂತ ವಿಶ್ರಾಂತಿ ನಮಗೆ ಬೇಕಾಗೇ ಇಲ್ಲ, ಅಷ್ಟೊಂದೆಲ್ಲ ಹುಮ್ಮಸ್ಸಿನಿಂದ ಎಲ್ಲರೂ ಕೆಲಸ ಮಾಡ್ಲಿಕ್ಕತ್ತಾರ. 3 ದಿವಸ ಸತತವಾಗಿ ನಮ್ಗೆ ನಿದ್ದೆ ಇರಂಗಿಲ್ಲ ಯಾರಿಗೂ ನಮ್ಮ ಮಂಡಳಿ. ಆದರೂ ಸಹಿತ ಯಾರಿಗೂ ಏನೂ ತೊಂದರೆ ಅನ್ಸಂಗಿಲ್ಲ. ಯಾಕಂದ್ರೆ ಹಿಂದೆ ಮಹಾರಾಜರ ಕೃಪಾ ಶಕ್ತಿ ಹಂಗೆ ನಮ್ಗೆ ಕೊಡ್ತದಂತ ಹೇಳಿ ನಮ್ಗೆ ಅನಿಸ್ಯದ. ಮುಂದಿನ ಇದು ಮುಗಿದ ಮೇಲೆ 7ನೇ ತಾರೀಕಿಗೆ ನಾವೇನು ಮಾಡೀವಿ ಅಂದ್ರೆ, ಎಲ್ಲ ಜಗತ್ತಿನಾಗ ಕೇಳಿರಿ ನೀವು, 13 ಕೋಟಿ ರಾಮನಾಮ ಜಪ ಮಾಡಿದ್ರಂದ್ರೆ ಮುಕ್ತರಾಗ್ತಾರಂತೇಳಿ ಬ್ರಹ್ಮಚೈತನ್ಯ ಮಹಾರಾಜರು ಹೇಳಿದಂಥ ನುಡಿ ಇದು. ಗೊಂದಾವಲಿಕರು ಏನು ಬ್ರಹ್ಮಚೈತನ್ಯ ಮಹಾರಾಜರು ಹೇಳಿದ್ರು ಅದನ್ನು ಮಾಡ್ಯಾರ. ಅದನ್ನು ನಾವು ಈಗಾಗಲೇ ನಮ್ಮ ರಾಮರಾವ್ ನಮ್ಮ ಇದ್ರ ಹಿಂದಿನ 6 ತಿಂಗಳ ಹಿಂದೆ ಒಂದು ಸಪ್ತಾಹ ಮಾಡಿದಾಗ 13 ಕೋಟಿ ರಾಮನಾಮ ಜಪ ಮಾಡಿದ್ದೀವಿ. ಅದನ್ನು ಸಂಗತ ಹೋಮ ಮಾಡಿದ್ದೀವಿ. ಈಗ ಮತ್ತೆ ನಮ್ಮ ಮಹಾರಾಜರ ಸಂಬಂಧ ಮತ್ತೆ 13 ಕೋಟಿ ಮಾಡೀವಿ. ಈಗ ತಿರುಗಿ 13 ಕೋಟಿ ಆಗಿದೆ. ಅದನ್ನು ಸಹಿತ ಮತ್ತೆ ಈಗ ಸಾಂಗ್ತಾ ಹೋಮ ನಾವು ಈಗ 7ನೇ ತಾರೀಕಿಗೆ ಮುಂಜಾನೆ ಇಟ್ಕೊಂಡು ಆ ಹೋಮ, ಅದಕ್ಕೆ ಚಿನ್ಮಯ ಸ್ವಾಮಿಗಳು ಅಂತ ಹೇಳಿದ್ರಿಂದ ಚಿನ್ಮಯ ಮಷಿನ್ ಏನಿದೆಯಲ್ಲ ಹುಬ್ಬಳ್ಳಿ, ಅದರಿಂದ ಬರ್ತಾ ಇದ್ದಾರೆ. ಇಲ್ಲ
ಚೇಂಜ್ ಆಗೈತೆ.
ಬರ್ತಾ ಇದ್ದಾರೆ. ಅದನ್ನು ಆ ಕಾರ್ಯಕ್ರಮ ಮುಗಿಸ್ಕೊಂಡು ಅದಾದ ಮೇಲೆ ನಮ್ಮ ಮತ್ತೊಂದು ನಾವು ಮಠದಲ್ಲಿ ಜಾಗ ಸಾಲಂಗಿಲ್ಲ ಅಂಥೇಳಿ ಹೊರಗಡೆ 14 ಗುಂಟೆ ನಮ್ಮದೇ ಜಾಗದಲ್ಲಿ ಬೃಹತ್ತಾದಂಥ ಒಂದು ಪೆಂಡಾಲ್ ಹೊಡಿಸೀವಿ. ಅಲ್ಲೇ ಸ್ಟೇಜ್ ಮಾಡೀವಿ, ಎಲ್ಲ ಜನರಿಗೆ ಅನುಕೂಲ ಮಾಡೀವಿ. ಸುಮಾರು 1500 ಜನನೂ ಕೂಡ ಕುರ್ಚಿಗಳು ಹಾಕಿ ಅದಕ್ಕೆ ವ್ಯವಸ್ಥೆನೂ ಮಾಡಿದ್ದೀವಿ. ಬಂದು ಭಕ್ತರಿಗೆ ಯಾರಿಗೂ ತೊಂದರೆ ಅವತ್ತು ಮಾಡಿದ ಮೇಲೆ ಸಂಜೆಗೆ 5 ಗಂಟೆಗೆ ಇವ್ರದ್ದು ಕಾರ್ಯಕ್ರಮ ಮುಗಿದ ಮೇಲೆ ಪ್ರಸಾದ ಆದಮೇಲೆ 5 ಗಂಟೆಗೆ ಮತ್ತೊಬ್ಬರು ಚಿಮ್ಮಡದಿಂದ ಜನಾರ್ದನ ಮಹಾಸ್ವಾಮಿಗಳಂತೇಳಿ ಸಾಧು ಮಹಾರಾಜರ ಮಠ ಅಂತಾರೆ ಅದಕ್ಕೆ ಚಿಮ್ಮಡದಾಗ, ತಮಗೆಲ್ಲ ಪರಿಚಯ ಇರಬೇಕು. ಚಿಮ್ಮಡ ರಘುನಾಥ ಪ್ರಿಯ ಮಹಾರಾಜರ ಮಠ, ಅವರು ಅತಿಥಿಗಳಾಗಿ ಬರ್ತಾರೆ. ಬಂದು ಈ ಸಲ ವಿಶೇಷವಾಗಿ ಮಾಡ್ತಾರೆ ಕ್ಯಾಲೆಂಡರ್ ಅಂದ್ರೆ 6 ಪೇಜಿಂದು 12 ತಿಂಗಳದ ಕ್ಯಾಲೆಂಡ್ರ. ಅದರಲ್ಲಿ ವಿಶೇಷವಾಗಿ ನಮ್ಮ ಕಾರ್ಯಕ್ರಮಗಳು ಏನು ನಡೀತಾವೆ, 12 ತಿಂಗಳು ನಡೀತಾವೆ, ಅವನ್ನೆಲ್ಲ ಅದ್ರಾಗ ಹಾಕಿದ್ದೀವಿ. ಅದನ್ನು ಬಿಡುಗಡೆ ಮಾಡ್ತೀವಿ. ಅದ್ರ ಜೊತೆಗೆ ಅಂದ್ರೆ ಮಹಾರಾಜರ ಶಕ್ತಿದು ನಿಮ್ಗೆ ಹೇಳ್ತೀನಿ. ಭೀಮಶಪ್ಪಣ್ಣ ಅಂತ ಹೇಳಿ ಮಹಾರಾಜರಿಗೆ ಅವ ಇದರಿಂದ ಹಳ್ಳಿ ಚಂಡಿ ಮನುಷ್ಯ ಅವ್ರಿ, ಕಲೀಲಾರ್ದ ಮನುಷ್ಯ, ಕುರುಬರ ಮನುಷ್ಯ. ಅವ ಮಹಾರಾಜರ ಆಕರ್ಷಣೆಗೆ ಒಳಗಾಗಿ ರಾಮನಟ್ಟಿಗೆ ಮಹಾರಾಜರು ಹೋದಾಗ
ಸರ ಪೂರ ಹೇಳ್ಬೇಡ್ರಿ.
ಹಾಂ, ಅದ ಹೇಳ್ತೀನಿ ಸುಮ್ಮನೆ ನಿಮ್ಗೆ ಅದ್ರ ಬ್ಯಾಕ್ಗ್ರೌಂಡ್ ಹೇಳಿದ್ನ ಅಷ್ಟೇ.
ಕಾರ್ಯಕ್ರಮ ಯಾವಾಗ ಏನು ಅಂತ ಇಷ್ಟ ಪೂರ ಹೇಳಿದ್ರೆ ಬರಂಗಿಲ್ಲ. ಇಲ್ಲ, ಅದು ನಮಗೆ ಹೇಳಿದ್ರೆ ಬರಲ್ಲ.
ಆಯ್ತು ಆಯ್ತು ಆಯ್ತು. ಈಗ ಆಯ್ತು, 7ನೇ ತಾರೀಕಿಗೆ
ಯಾವಾಗ?
ಹೇಳ್ತೀನಿ, 7ನೇ ತಾರೀಕು. ಹಾಂ, ಸ್ಟಾರ್ಟ್.
ಸರ್, ಕಾರ್ಯಕ್ರಮ ಎಷ್ಟು ದಿವಸ?
3 ದಿವಸ ಕಾರ್ಯಕ್ರಮ ಇರ್ತದೆ, 6, 7, 8. 8.
ಎಷ್ಟು ದಿವಸ ಕಾರ್ಯಕ್ರಮ ನಡೀತದೆ, ಇಂತಿಂತ ಸ್ವಾಮೀಜಿಗಳು
ಆಯ್ತು ಆಯ್ತು. 7ನೇ ತಾರೀಕಿಗೆ ಹೇಳಿದ್ದೀನಲ್ಲ ನಾನು ನಿಮಗೆ. ಆಯ್ತು ಆಯ್ತು. 13 ಕೋಟಿ ಹೋಮ ಸಾಯಂಕಾಲ ಹೋಮ ಮಾಡ್ತೀವಿ ಅದಕ್ಕೆ.
ಸ್ಟಾರ್ಟ್ ಅಂತ ಹೇಳ್ತೇವೆ.
ಆಯ್ತು ಆಯ್ತು.
ಒಂದ್ 2-3 ನಿಮಿಷನಾಗ ಹೇಳಿದ್ರ ಅಂದ್ರೆ ಬಂದ್ಬಿಡ್ತದೆ ಚಂದ.
ಆಯ್ತು ಆಯ್ತು.
ನಾ ಮೂರು ದಿವಸದಷ್ಟೇ ಹೇಳ್ತೇನೆ.
ರಂಗರಾವ್ ಮಹಾರಾಜರದ್ದು ಸಪ್ತಾಹ ಅಂತ ಹೇಳಿ 50ನೇ ವರ್ಷದಿಂದ.
ಸ್ಟಾರ್ಟ್ ಮಾಡಿ. ಇದು ಇರುವುದೇ ನಮ್ಮ ರಂಗರಾವ್ ಮಹಾರಾಜ್ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರ 50ನೇ ವರ್ಷದ ಸಪ್ತಾಹ ಈಗ ನಾವು ಮಾಡ್ತಾ ಇರೋದು. ಅವ್ರ ದೇಹ ಬಿಟ್ಟು 50 ವರ್ಷ ಆಯಿತು. ಅದಕ್ಕೆ 6, 7, 8 3 ದಿವಸ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. 6ನೇ ತಾರೀಕಿಗೆ ನಾವು ಮಾಡೋ ದಿಂಡಿ ಯಾತ್ರೆ ಮಾಡಿಕೊಂಡು ಅವತ್ತು ಒಬ್ಬರು ಅತಿಥಿಗಳು ಬರ್ತಾರೆ. ಆ ಕಾರ್ಯಕ್ರಮ ಅವತ್ತು ಪೂರ್ಣ ನಾವು ಮುಗಿಸ್ತಾ ಇದ್ದೀವಿ. ಮುಂದೆ 7ನೇ ತಾರೀಕಿಗೆ ಮಷಿನ್ದಿಂದ ಬರ್ತಾರೆ. ಅವ್ರ ಕಡೆಯಿಂದ ಅದನ್ನೆಲ್ಲ ಮಾಡಿಸಿದ ಮೇಲೆ ಅವ್ರ ಕಡೆಯಿಂದ 7 ಗಂಟೆಗೆ ಲಕ್ಷ ದೀಪ ರಾತ್ರಿ ಪೂರ್ಣ ಜಾಗರಣೆ ಮಾಡ್ತೀವಿ. ಇಡೀ ರಾತ್ರಿ ಎಲ್ಲ ಜಾಗರಣೆ ಆಗ್ತದೆ ನಮ್ಮಲ್ಲಿ. ಆ ಜಾಗರಣೆಗೆ ಕೋಲ್ಹಾಪುರದ ಧಾರವಾಡಕರ್ ಗುರುಜಿ ಅಂಥೇಳಿ ಕೀರ್ತನಕ್ಕೆ ಬರ್ತಾರೆ. ಇಡೀ ರಾತ್ರಿ ಎಲ್ಲ ಜಾಗರಣೆ ಮಾಡ್ತೀವಿ. ಮುಂಜಾನೆ ಕೊನೆಯ ದಿವಸ 8ನೇ ತಾರೀಕಿಗೆ ಏನು ಮಾಡ್ತೀವಪ್ಪ ಅಂದ್ರೆ ಏನು ದಾಸಬೋಧ ಹಚ್ಚಿದ್ದು ಇದನ್ನು ಪೂರ್ಣ ಮುಗಿಸ್ತೀವಿ. ರಾತ್ರಿ ವೀಣಾ ಪೂಜೆ ಮಾಡಿರ್ತೀವಿ 7ನೇ ತಾರೀಕಿಗೆ, ಅದು ಬೆಳತನಕ ಕೂತು ಅದಕ್ಕೂ ಇರ್ತಾರೆ. ಅದನ್ನು ನಾವೆಲ್ಲ ಮುಗಿಸ್ಕೊಂಡು ಅವೆರಡು ಕಾರ್ಯಕ್ರಮ ಮುಗಿಸ್ಕೊಂಡು ಬಂದ ಅವತ್ತು ಲೋಕಾಪುರ ಸ್ವಾಮಿಗಳು ಬರ್ತಾರೆ, ಜ್ಞಾನೇಶ್ವರ ಮಠದ ಬ್ರಹ್ಮಾನಂದ ಸ್ವಾಮಿಗಳು ಬರ್ತಾರೆ. ಅವ್ರದ್ದು ಕಾರ್ಯಕ್ರಮ ಮುಗಿದ ಮೇಲೆ ಊರಲ್ಲೆಲ್ಲ ಮಹಾರಾಜರದ್ದು ಇದನ್ನು ಮಾಡ್ಕೊಂಡು ಪಾಲ್ಕಿ ಸೇವೆ ಮುಗಿಸಿದ ಮೇಲೆ ಎಲ್ಲ ಬಂದಂಥ ಎಲ್ಲ ಭಕ್ತರಿಗೆ ಪ್ರಸಾದ ಹಂಚಿದ ಮೇಲೆ ನಮ್ಮ ಕಾರ್ಯಕ್ರಮ ಮಂಗಲ ಆಗ್ತದೆ. ಅವತ್ತು ಇದು 3 ದಿವಸದ ನಮ್ಮ ಕಾರ್ಯಕ್ರಮದ. ಇದಕ್ಕೆ ನಾವು ಯಾಕೆ ನಿಮಗೆ ಹಿಂದಿಂದ ಅದ್ರ ಬಗ್ಗೆ ಹೇಳಿದ್ನಂದ್ರೆ, ಇದನ್ನು ಮಾಡ್ಬೇಕಾದ್ರೆ ಏನು ಇನ್ಸ್ಪಿರೇಷನ್ ಇತ್ತು ನಮಗೆ, ಅದಕ್ಕೆ ಮಹಾರಾಜರು ಏನು ನಮಗೆ ಮಾಡ್ಯಾರ ಅಂತ ಅಷ್ಟು ಹೇಳಿ ಹೊರತಾಗಿ ನಿಮಗೆ ಎಷ್ಟು ಅನುಕೂಲ ಆಗ್ತದೆ ಅಷ್ಟು ಹಾಕಿರಿ. ನಾವು ಅದ್ರ ಬಗ್ಗೆ ಏನು ಯಾವುದೂ ಇದು ಮಾಡೋಂಗಿಲ್ಲ.
ಇಲ್ಲ ಇಲ್ಲ, ಆದ್ರೆ ಈಗ
ನನ್ನ ಉದ್ದೇಶ ಹಾಂ ಹಾಂ
ರಾಜಕೀಯ ವ್ಯಕ್ತಿಗಳು ಯಾರು ಬರ್ತಾರೆ? ರಾಜಕೀಯ ವ್ಯಕ್ತಿಗಳು,
ಶಿವಾನಂದ ಪಾಟೀಲ್ರು ಬರ್ತಾರೆ.
ಶಿವಾನಂದ ಪಾಟೀಲರು 6ನೇ ತಾರೀಕಿಗೆ ಬದಲಾವಣೆಯಾಗಿ ಅವ್ರೇನೋ ಅನಿವಾರ್ಯ
ರಾಜಕೀಯ ವ್ಯಕ್ತಿಗಳು.
ಈಗ ಪ್ರಮುಖವಾಗಿ ನಿಮಗೆ
ಕಾರಣದಿಂದ 8ನೇ ತಾರೀಕಿಗೆ ಮಿನಿಸ್ಟರ್ ಶಿವಾನಂದ ಪಾಟೀಲರು ಸಚಿವರು ಬರ್ತಾರೆ.
ಸರ್, ಈಗ ನಿಮ್ಮ ಭಕ್ತರು ಎಲ್ಲೆಲ್ಲಿ ಇದ್ದಾರೆ, ಯಾವ್ಯಾವ ರಾಜ್ಯದ ಪರ ರಾಜ್ಯ ಅಥವಾ ಬೇರೆ ಬೇರೆ ಕಡೆಯಿಂದ ಬರ್ತಾರೆ ಅದನ್ನ ಹೇಳಿ.
ಹಾಂ ಹಾಂ ನಮ್ಮ ನಮ್ಮ ರಂಗರಾವ್ ಮಹಾರಾಜರ ಶಿಷ್ಯ ಮಂಡಳಿ ಎಲ್ಲೆಲ್ಲಿದೆ ಅಂದರೆ ಆಸ್ಟ್ರೇಲಿಯಾದಿಂದನೂ ಬರ್ತಾ ಇದ್ದಾರೆ, ಕೆನಡಾದಿಂದನೂ ಬರ್ತಾ ಇದ್ದಾರೆ, ಹೈದರಾಬಾದಿಂದನೂ ಬರ್ತಾ ಇದ್ದಾರೆ, ಬೆಂಗಳೂರಿಂದನೂ ಬರ್ತಾ ಇದ್ದಾರೆ, ಹುಬ್ಬಳ್ಳಿ, ಬೆಂಗಳೂರು, ಮಹಾರಾಷ್ಟ್ರ ಕಡೆಯಿಂದ ಸಾಕಷ್ಟು ಜನ ಮುಂಬೈಯಿಂದನೂ ಬರ್ತಾ ಇದ್ದಾರೆ.
ಇದು ಪ್ರಮುಖವಾಗಿ ಗುರು ಪರಂಪರೆ ಇದು.
ಹೌದು, ಗುರು ಪರಂಪರೆ.
ಈ ಗುರು ಪರಂಪರೆಯನ್ನ ಮುಂದುವರಿಸಲಿಕ್ಕೆ ಯಾರಾದರೂ ಒಬ್ರು ಶಿಷ್ಯರು ಇರಬೇಕಲ್ಲ,
ಇಲ್ಲಿ ಶಿಷ್ಯರು ಇಲ್ಲಿವರೆಗೂ ನಮ್ಮಲ್ಲಿ ಮಾಡಿಲ್ಲ. ಯಾಕೆ ಕಾರಣ ಅಂದರೆ ಉಳಿದ ಕಡೆ ಎಲ್ಲ ಮಾಡಿದಾಗ ಕಾಯಿ ಕೊಟ್ಟು ಮೊದಲೇ ತಯಾರಿ ಮಾಡ್ತಾರೆ.
ಕಾರಣ ಏನು?
ನಮ್ಮಲ್ಲಿ ಏನಿದೆ ಅಂದರೆ ಅವರಿಗೆ ಬ್ರಹ್ಮ ಸಾಕ್ಷಾತ್ಕಾರ ಆದವರು ಮಾತ್ರ ಅಲ್ಲಿ ಇರ್ಲಿಕ್ಕೆ ಇದು ಅದ ಅಲೌಡ್.
ಪೀಠಕ್ಕೆ ಕೊಡ್ಲಿಕ್ಕೆ ಅವಕಾಶ
ಹಂಗೆ ಪೀಠಕ್ಕೆ ಕೂಡಿಸುವಂಥ ಯಾರನ್ನ ತೊಗೊಂಡು ಕೂಡ್ಸಂಗಿಲ್ಲ.
ಇಲ್ಲ.
ಈಗ ನಮ್ಮ ಮಹಾರಾಜರು ಏನು ಮಾಡಿದ್ರು, 11 ಮಂದಿದು ಒಂದು ಟ್ರಸ್ಟ್ ಮಾಡಿದ್ರು. ಈಗ ಆ ಟ್ರಸ್ಟ್ನೇ ಈಗೆಲ್ಲ ಅದನ್ನು ನೋಡ್ಕೋತಾ ಇದೆ.
ಈಗ ಈ ನಿಮ್ಮ ಗುರು ಪರಂಪರೆಯಿಂದ ನಿಮ್ಮ ಈ ಮಠದ ವತಿಯಿಂದ ಸಾಮಾಜಿಕವಾಗಿರ್ತಕ್ಕಂಥ ಶೈಕ್ಷಣಿಕ ಮತ್ತು ಯುವಕರಿಗೆ ಬೇಕಾದಂತಹದ್ದು ಸಾಮಾಜಿಕವಾಗಿರ್ತಕ್ಕಂಥ ಕಾರ್ಯಗಳು ಏನಾದರೂ ಪ್ರಮುಖವಾಗಿ ಸಾಧನೆ ಆಗಿದೆಯಾ?
ಹಾಂ ಹಾಂ ನಾವು ಪ್ರಮುಖ ಅಂದ್ರೆ ನಿಮ್ಗೆ ಮುಖ್ಯ ಹೇಳ್ಬೇಕಂತಂದ್ರೆ ಈ ಸಾಮಾಜಿಕಕ್ಕೆ ಏನು ಮಾಡ್ಯಾರ ಅಂದ್ರೆ ಒಬ್ಬೊಬ್ಬರನ್ನ ಏನು ಮಹಾರಾಜರು ತಯಾರು ಮಾಡ್ಯಾರ. ಇವತ್ತು ಎಲ್ಲ ಗ್ರಾಮದಾಗ ಇದ್ದವ್ರು ಸಹಿತ ಶೈಕ್ಷಣಿಕ ಅಲ್ಲ, ಅವ್ರ ಸಂಸ್ಕಾರದಿಂದನೂ ಸಹಿತ ಅದನ್ನ ಹೊರಗಡೆ ತೊಗೊಂಬಂದಾರ ಅವ್ರನ್ನೆಲ್ಲರನ್ನು.
ಅಲ್ಲ, ಅಂದ್ರೆ ಒಂದು ಶಿಕ್ಷಣ ಈ ಥರದ್ದು ಏನಾದ್ರು
ಈಗ ನಾವು ಈಗ ಸಂಸ್ಥೆ ಆದ್ರೂ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಂದ್ರೆ ಆ ಗದ್ದಲದಾಗ ಹೋಗೋದಾಗ್ತದೆ ನಾವು. ಆಗ ಇದ್ರಾಗ ನಮ್ದು ಏನದು, ಇದು ಆಧ್ಯಾತ್ಮಿಕ ಬಿಟ್ಟು ಅದನ್ನು ಮಾಡೋದು, ಇದು ಭಕ್ತಿ ಸಂಪ್ರದಾಯ. ಇಲ್ಲಿ ನಮಗೇನು ಮಾರಾದ್ರೆ ಏನು ಮಾಡಿಕೊಟ್ರೆ, ಚೌಕಟ್ಟು ಹಾಕಿಕೊಟ್ರೆ ಅದರಲ್ಲೇ ನಡೀತಾ ಇದ್ದೀವಿ ಹೊರತಾಗಿ ಯಾವುದೂ ಹೊಸದಾಗಿ ನಾವೇನೂ ಮಾಡಿಲ್ಲ. ಯಾಕಂದ್ರೆ ನಮಗೀಗ ಮಾರ್ಗದರ್ಶಕರು ಇರೋದೇ ಮಹಾರಾಜರು.
ಕಾಡಸಿದ್ದೇಶ್ವರ ಶ್ರೀಗಳ
ಹಾಂ, ಕಾಡು ಸಿದ್ದೇಶ್ವರ ಮಹಾರಾಜರಿಂದ ಗುರುಲಿಂಗ ಮಹಾರಾಜರು, ಗುರುಲಿಂಗ ಮಹಾರಾಜರಿಂದ ಭಾವಸಾಹೇಬ್ ಮಹಾರಾಜರು, ಭಾವಸಾಹೇಬ್ ಮಹಾರಾಜರಿಂದ ರಾಮರಾವ್ ಮಹಾರಾಜರು, ಅವರಾದ್ಮೇಲೆ ನಮ್ಮ ಮಹಾರಾಜರು.
ಮತ್ತೆ ಇವ್ರು ಗೌರ್ಮೆಂಟ್ ಜಾಬ್ ಮಾಡ್ತಾ ಇದ್ರು ಅಂತಕ್ಕಂಥ ವಿಚಾರ.
ರಂಗರಾವ್.
ರಾಮಚಂದ್ರ ಮಹಾರಾಜ.
ರಾಮಚಂದ್ರರಾವ್ ಮಹಾರಾಜರು ಮಾಡ್ತಿದ್ರು ಅವರು. ಇಲ್ಲೇ ಇದ್ರ ಶಿರಸ್ತಾರಿದ್ದರು ಅವ್ರು, ಬ್ರಿಟಿಷ್ ಕಾಲದಾಗಿದ್ದರು. ತಮ್ಮ ಗುರುಗಳ ಆಜ್ಞಾ ಪ್ರಕಾರ ನೌಕರಿ ಅಲ್ಲಿದಲ್ಲೇ ಬಿಟ್ಟರು. ಅದನ್ನು ಬಿಟ್ಟರು, ಈ ಭಕ್ತಿ ಸಂಬಂಧ ಬಿಟ್ಟರು.
ಕರೆ.
ಮುಂಬರುವ ದಿನಗಳಲ್ಲಿ ಏನಾದ್ರು ಶಾಖಾ ಮಠಗಳನ್ನು ಹೆಚ್ಚು ಮಾಡ್ಬೇಕಂತ ವಿಚಾರ ಮಾಡಿ?
ಈಗಾಗಲೇ ನಮ್ಮದು 7 ಶಾಖಾ ಮಠ ಅವ ರೀ.
ಅಷ್ಟು ಮಠಗಳದಾವ ಎಷ್ಟು?
ಅಸಾಲಟ್ಯಾಗ ಒಂದು ಮಠ ಅದ ನಮ್ಮದು, ತೊರವ್ಯಾಗ ಒಂದು ನಮ್ಮ ಮಠ ಅದ ಈಗಾಗಲೇ. ಆಮೇಲೆ ಖಜಾಪುರದಾಗಿದೆ, ತಾಳಿಕೋಟೆ ಒಳಗಿದೆ, ಸಾಲೋಡಿಗ್ಯಾಗ ನಮ್ಮ ಮಠ ಇದೆ, ಹುಲಿಬೆಂಚಿ ಒಳಗಿದೆ, ರಾಮನಟ್ಟಿ ಒಳಗಿದೆ. ನಮ್ಮ ಮಹಾರಾಜರದ ಮುಖ್ಯವಾಗಿ ಮಾಡಿದ್ದು ನಿಮ್ಗೆ ಒಂದೇ ಒಂದು ಮಿನಿಟ್ನಾಗ ಹೇಳ್ಬಿಡ್ತೇನೆ. ರಾಮನಟ್ಟಿ ತಪಸ್ಸು ಮಾಡುವ ಹೊತ್ನ್ಯಾಗ ಮಹಾರಾಜರು 5 ವರ್ಷ ತಪಸ್ಸು ಮಾಡಿದ್ರಲ್ಲೇ ಅಂತ ಹೇಳಿ ತಾವೇ ಕುತ್ಕೊಂಡಿದ್ರು, ಪ್ರಚಾರ ಇಲ್ಲ ಮಹಾರಾಜರದು. ಮಾಡಿದ ಮೊದಲೊಂದು ಹುತ್ತಿದ್ದಾಗ ಆ ಹುತ್ತು ಒಡೆದು ಅದರೊಳಗೆ ಈಶ್ವರಲಿಂಗನ ಈಗಾದರೂ ಅಲ್ಲಿದೆ.
ಅಲ್ಲಿ ನೋಡ್ಲಿಕ್ಕೆ ಸಿಗ್ತದೆ.
ಎಲ್ಲಿ?
ಅದನ್ನು ರಾಮನಟ್ಟಿ ಅಂತ ಹೇಳಿದೆ.
ರಾಮನಟ್ಟಿ, ರಾಮನಟ್ಟಿ.
ಈ ಹೂವಿನಿಪ್ಪರಿಗಿಂದ 8 ಕಿಲೋಮೀಟ್ರ್ ಇದೆ ರೀ ರಾಮನಟ್ಟಿ
ರಾಮನಹಟ್ಟಿ.
ಹಾ, ರಾಮ
ಅಂತ ಹೇಳಿ. ಅದು ಆ್ಯಕ್ಚುಲಿ ಕುರುಬರಹಟ್ಟಿ. ನಮ್ಮ ಮಹಾರಾಜರಲ್ಲಿ ಹೋಗಿ ಪಾದ ಹಾಕಿದ ಮೇಲೆ ಅದೇನಾಗ್ತಂದ್ರೆ ರಾಮನಟ್ಟಿ ಅಂತ ಆಯ್ತು.
ರಾಮನಟ್ಟಿ ಅಂತ ಆಯ್ತು ರೀ.
ನಿಮ್ಗೆ ಆ ಈಶ್ವರಲಿಂಗದ ಬಗ್ಗೆ ಸಿದ್ದೇಶ್ವರ ಸ್ವಾಮಿಗಳ ಜೋಡಿ ನಾ ಕೂಡಿದಾಗ ಮುದ್ದೆ ಒಳಗೆ ಒಂದು ತಿಂಗಳು ಅವ್ರ ಜೊತೆಗೆ ನಾನು ಇದ್ದೆ. ಅವ್ರಿಗೆ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಅವ್ರೇನಂದರು, ಇದು 13ನೇ ಜ್ಯೋತಿರ್ಲಿಂಗಪ್ಪ ಅಂತ ಹೇಳಿದ್ರು ನನಗೆ. ಸಿದ್ದೇಶ್ವರ ಸ್ವಾಮೀಜಿ ಅವ್ರ ಕಡೆಯಿಂದಲೇ ಹೇಳಿದ್ದೆ, ಅವರೇ ಹೇಳಿದ್ದು.
ಸಿದ್ದೇಶ್ವರ ಅಪ್ಪ ಅವ್ರ ಕಡೆಯಿಂದ ಬಂದಂತ ವಾಕ್ಯ ರೀ ಅದು.
ಇವತ್ತು ಅವ್ರದ್ದು ನೆನೆಸುವಂಥ ದಿವಸ. ಅದಕ್ಕೆ ನಾ ಅದನ್ನು ನಿಮ್ಮ ತಮ್ಮಲ್ಲೇ ಪ್ರಸ್ತಾವನೆ ಮಾಡ್ತೇನೆ. ಯಾಕಂದ್ರೆ ಅವರು
ಇದು ಪ್ರತಿ ವರ್ಷ ಈ ಆರಾಧನೆ ಪ್ರತಿ ವರ್ಷ ನಡೀತದೆ.
ಪ್ರತಿ ವರ್ಷ ನಮ್ಮ ಮಹಾರಾಜರದ್ದು ಮಾಡ್ತೀವಿ, ನಮ್ಮ ಗುರುಗಳದ್ದು ಮಾಡ್ತೀವಿ. ಕುಪ್ಪಗಡ್ಡಿ ಒಳಗೆ 2 ಸಪ್ತಾಹ ಅಲ್ಲಿ ಮಾಡ್ತೀವಿ, ಹೊರಗಡೆ 27 ಸಪ್ತಾಹ ರೀ ನಮ್ಮ ಮಹಾರಾಜರು.
ಎಲ್ಲ ಊರಾಗ ಆಗ್ತದೆ.
ಅಂದ್ರೆ ಪ್ರತಿಯೊಂದಕ್ಕೂ ಒಬ್ಬೊಬ್ಬರು ಸತ್ಪುರುಷರದ್ದು ಹಾಕಿಕೊಟ್ಟಾರೆ.
ಮತ್ತು ಈ ಸಲ ನಾ ಕಾಕ ನಾ ಗ್ರಂಥದ ಹೇಳ್ರಿ ಬಿಡುಗಡೆ ಮಾಡಿ, ನಾಲ್ಕು ಗ್ರಂಥ ಬಿಡುಗಡೆ ಮಾಡಿ.
ಆಮೇಲೆ ಈ ಸಲ ನಮ್ಮ ಮುಖ್ಯ ಏನಂದ್ರೆ ನಿಮ್ಗೆ ಹೇಳಿದ್ನಲ್ಲ, ದಾಸಬೋಧ ಗ್ರಂಥನೂ ನಮ್ಮ ಮಠದಿಂದನೇ ಮಾಡಿಸಿದ್ದೀವಿ ಈ ಸಲ. ಹೊರಗಡೆ ಇಲ್ಲಿ ದಿವಸ ದಿವಸ ನಾವು ಹೊರಗಡೆ ತರ್ತೀವಿ, ಸಜ್ಜನಗಡದಿಂದ ತೊಗೊಂಬರ್ತಿದ್ದೀವಿ. ಈಗ ಅದನ್ನು ನಮ್ಮಲ್ಲೇನೆ ಮಾಡಿದ್ದೀವಿ ರೀ. ಅದಕ್ಕೆ ಮನಾ ಶ್ಲೋಕ ಅಂತ ಇರ್ತದೆ ಅದ್ರ ಜೊತೆಗೆ, ಅದನ್ನು ನಾವೇ ಮಾಡೀವಿ. ಆಮೇಲೆ ಭೀಮಶಪ್ಪಣ್ಣವ್ರು ಅಂತ ಏನು ಹೇಳಿದ್ನಲ್ಲ ಶಿಷ್ಯರು, ನಮ್ಮ ಮಹಾರಾಜರ ಶಿಷ್ಯರು, ಅವತ್ತು ಇವರು ಅವರು ಸಹಿತ ಇವತ್ತು ಆದಾಯ ಮಟ್ಟಕ್ಕೆ ಹೋಗಿ ಅವ್ರದ್ದು ಚರಿತ್ರೆ ಆಗಿದೆ, ಅದು ಬಿಡುಗಡೆ ಇದೆ, ಕ್ಯಾಲೆಂಡ್ರ್ ಬಿಡುಗಡೆ ಅವ, ಸಾಕಷ್ಟೆಲ್ಲ ಬಿಡುಗಡೆ.
Right, thank you sir.
ಬರ್ರಿ, ಎಲ್ಲರೂ ಧನ್ಯವಾದ.